ಹಾಯ್ ಹಲೋ ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋ ಮತ್ರಿ. ಇವತ್ತು ನಾಷ್ಟಾಕ ಇಡ್ಲಿ ಸಾಂಬಾರು ಮಾಡ್ಲತ್ತೀವಿ. ಫಸ್ಟ್ ಗ್ರೀನ್ ಟೀ ಕುಡಿದ್ಬಿಡೋ ಮತ್ತ ಬರ್ರಿ. ನಮ್ಮದು ಗ್ರೀನ್ ಟೀ ರೆಡಿ ಆಗ್ಯದ್ರಿ. ನಮ್ಮ ಮಮ್ಮಿಗೆ ಚಹಾ ಬೇಕು, ಹಂಗಾಗಿ ಚಹಾ ಮಾಡಿನಿ, ಚಹಾ ಕುಡಿತಾರ. ನಾವು ಗ್ರೀನ್ ಟೀ ಕುಡಿಯೋ ಮತ್ತು. ಇವತ್ತು ನಾಷ್ಟಾಕ್ ನೋಡ್ರಿ ಇಡ್ಲಿ ವಡಾ ಸಾಂಬಾರು ಚಟ್ನಿ ಮಾಡೀವಿ. ನಾಷ್ಟ ಮಾಡು ಮತ್ತ ಬರ್ರಿ. ಅವಿ ನಾಷ್ಟ ಮಾಡು.
ಬರ್ರಿ.
ಎಲ್ಲಿಗೆ ಹೊಂಟಿತನು?
ನಾವು ಡಿಮಾರ್ಟಾಗ.
ಡಿಮಾರ್ಟಾಗ? ಓಕೆ.
ನಾ ಕೇಕ್ ಚಾತೀನಿ.
ಹಾಂ, ಕೇಕಾ?
ಕೇಕ್. ಹ್ಞೂ.
ಕೇಕ್ ಬೇಕು?
ಹ್ಞೂ.
ಓಕೆ.
ನೀವು ಏನ್ ಮಾಡ್ಲತ್ತೀವಿ?
ನಾವು ನಿಮ್ಮ ಜೊತೆ ಬರ್ತೀವಿ.
ಹಾಂ.
ಹಾಂ,
ನಾನು ನಾನು ಬರ್ತೀನಿ.
ಓಕೆ.
ಅಜ್ಜಿ ಬರತ್ತ.
ಅಜ್ಜಿ ಬರ್ಲತ್ತ? ಇರ್ಲ, ಅಜ್ಜಿ ಬರ್ಲತ್ತಕಿ.
ಆಯ್ತು, ಹತ್ತು ಪಟೋಟ
ತನು ಏನು ತೊಗೊಂಡ್ಯಾ?
ಹತ್ತನು.
ತನು ಎಲ್ಲಿ ಬಂದ್ಯಾ?
ಹಾಂ.
ಏನು ತೊಗೊಳತಿ?
ಕಟ್ಟೈನ್ ತಂದೆವು ಟಿಕೆಟ್.
ಏನು ತಂದೆಯಪ್ಪ ನೀನು ಡಿಕತ್ಲೆಂದು?
ಸೈಕಲ್.
ಸೈಕಲ್ ನಿಂದ ಡಿಕತ್ಲೆಂದ ತಂದದ? ನಮ್ಗೆ ಸಂಕ್ರಾಂತಿ ಶೇಂಗಾ ಹೋಳ್ಗೆ ಮಾಡೋಕ್ಕಾಗಿರ್ಲಿಲ್ಲ ರೀ, ಹಿಂಗಾಗಿ ಈಗ ಮಮ್ಮಿ ಬಂದರ ಶೇಂಗಾ ಹೋಳ್ಗೆ ಮಾಡ್ಲತ್ತಾರ. ಏನೇನು ಮಾಡ್ಯಾವ?
ಶೇಂಗಾ ಬೆಲ್ಲ ಮಿಕ್ಸರ್ ಕೊಟ್ಟಿನಿ.
ಇದೇನು ಹಾಕೊಳತ್ತಿ ತೆಗಿ ನೋಡು.
ಎಳ್ಳದ.
ಎಳ್ಳು ನೋಡ್ರಿ, ಎಳ್ಳು ಒಳ್ಳೆ ಫ್ಲೇವರ್ ಕೊಡ್ತಾವ ಶೇಂಗಾ ಹೋಳ್ಗಿಗೆ. ಅದಕ್ಕೆ ಈಗ ಶೇಂಗಾ ಬೆಲ್ಲ ಇದು ನೋಡ್ರಿ ಇಷ್ಟು ಪುಡಿ ಮಾಡ್ಕೊಂಡ್ರ. ನೋಡ್ರಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲ್ಸ್ಕೊಳಕತ್ತಾರ. ಅಂದ್ರೆ ಜಾಸ್ತಿ ನೀರು ಹಾಕ್ಬಾರ್ದು ಅದಕ್ಕೆ, ಸುಮ್ಮ ಸ್ವಲ್ಪ ಲೈಟಾಗಿ.
ಲೈಟ್ ಹಿಡಿತದ, ನೀರು ಭಾಳ ಹಿಡಿಯಂಗಿಲ್ಲ.
ನೋಡ್ರಿ ಇದು ನೀಟಾಗಿ ಎಲ್ಲ ಕಲಸಿದ ಮ್ಯಾಗ ಈ ಥರ ಉಂಡೆ ಮಾಡ್ಕೊಂಡು ಇಟ್ಕೊಳತ್ತಾರ. ಹೋಳ್ಗೆ ಮಾಡಕ್ಕೆ ಹೆಲ್ಪ್ ಆಗ್ತದ. ತನು ಉಂಡೆ ತೊಗೊಂಡು, ತನೊಂದು ಫೇವ್ರೇಟ್ ಉಂಡೆ. ತನು ಏನು
ಕಾಣಿಸ್ಕೋಬೇಕು ಅದು ತ್ರಿವಿಕ್ರಮ್ ಆಗಿ ಅಂತ. ಆ, ಮತ್ತೆ ಇನ್ನೊಂದಷ್ಟು ಕೆಲಸಗಳು ಮಾಡಬೇಕು ಇಂಡಸ್ಟ್ರಿಲಿ, ಆ ಕನಸನ್ನು ನೆರವೇ ನೆರವೇರಿಸ್ಕೊಬೇಕು ಅಂತ ನನ್ನ ಆಸೆ.
ತನು
ಬಟ್ ಇಲ್ಲಿ ಎಲ್ಲರೂ ಬಂದು ಹೇಳೋದು ನೋಡಿದ್ರೆ ಎಲ್ಲ ಒಂದು ಪಾಯಿಂಟ್ ರೀಚ್ ಆಗಿದ್ದೀನಿ ಅನ್ನೋದು ಎದ್ದು ಕಾಣಿಸುತ್ತಣ್ಣ.
ತನು ಹೋಮ್ವರ್ಕ ಹೋಮ್ವರ್ಕ್.
ಮತ್ತೆ ಇನ್ನೊಂದಷ್ಟು ಕೆಲಸಗಳು. ಸಿನಿಮಾ ಅನ್ನೋದು ಯಾವಾಗಲೂ ನಮ್ಗೆ ಆರ್ಟಿಸ್ಟ್.
ಶೇಂಗಾ ಹೋಳ್ಗೆ ಮಾಡ್ಲಕ್ಕ ಈ ಥರ ನೀಟಾಗಿ ಎಲ್ಲ ಉಂಡೆ ಮಾಡ್ಕೊಂಡು ಇಟ್ಕೊಂಡಾರ್ರಿ. ಮತ್ತು ಹಿಟ್ಟನ್ನ ಅದಾರ. ನೋಡಮ್ಮ ಹೋಳ್ಗೆ ಹೆಂಗದಾವಂತ. ಹೋಳ್ಗೆ ಆದ್ಮೇಲೆ ರೆಡಿ ಆದ್ಮೇಲೆ ತೋರಿಸ್ತೀನಂತ. ನೋಡ್ರಿ ಶೇಂಗಾ ಹೋಳ್ಗೆ ರೆಡಿ ಆಗ್ಯಾವ ಈಗ. ಇಲ್ಲಿನ ಮಾಡತ್ತಾರ ಶೇಂಗಾ ಹೋಳ್ಗೆ. ಹಿಟ್ಟು ಎಲ್ಲ ಒಂದೇ ಲೆವೆಲ್ ಆಗ್ಬೇಕಲ್ಲ ಮೇ.
ಹ್ಞೂ.
ಒಟ್ಟು ಹಂಚಿಗೆ ಹಿಟ್ಟು ಬರಬಾರ್ದು ನೋಡ್ರಿ, ಈ ಥರ ಇಷ್ಟು ನೀಟಾಗಿ ಆಗ್ಬೇಕು.
ಹಂಗೆ ಬೇಯಿಸ್ತೀನಿ. ಹ್ಞೂ ಹ್ಞೂ ಮಸ್ತ್ ಶೇಂಗಾದ ಹೋಳ್ಗೆ ಮಾಡಿದ್ವಿ ನಿನ್ನೆ. ಇವತ್ತು ನೋಡ್ರಿ ಮಸ್ತ್ ಕ್ರಿಸ್ಪಿ ಕಟ್ಟಿ ಕಟ್ಟಿ ಆಗ್ಯಾವ. ತಿನ್ನುವಂತ ಬರ್ರಿ. ಇವು ಚಲೋ ಬರ್ರಿ. ತನು ಏನು ಮಾಡತ್ತಿ ಅಪ್ಪು? ಎತ್ತದ ನಿನಗೆ? ಬಿಡು, ಎತ್ತಂಗಿಲ್ಲ. ಹೌದನು ತನು ಹಾಸ್ದಿ? ಗುಡ್ ಬಾಯ್.